Gangavathi Shri Durgadevi ಜಾತ್ರೆ ಸಿದ್ಧತೆ ವಿಶೇಷ ವರದಿ. ಗಂಗಾವತಿ ನಗರವು ಮೂರು ವರ್ಷಕ್ಕೊಮ್ಮೆ ಜರುಗುವ ಅಪರೂಪದ ಹಾಗೂ ಪವಿತ್ರ ಸಂದರ್ಭವಾದ ಶ್ರೀ ದುರ್ಗಾದೇವಿ ಗ್ರಾಮ ದೇವತೆ ಜಾತ್ರೆಗೆ ಸಂಪೂರ್ಣ ಸಜ್ಜಾಗಿದೆ. ಈ ತಿಂಗಳ ಹದಿನೆಂಟರಿಂದ ಇಪ್ಪತ್ತೊಂದರವರೆಗೆ ನಡೆಯಲಿರುವ ಈ ಜಾತ್ರೆಯ ಸಿದ್ಧತೆಗಳು ಭರ್ಜರಿಯಾಗಿ ಸಾಗುತ್ತಿವೆ. ನಗರದ ಪ್ರಮುಖ ರಸ್ತೆಗಳು, ವೃತ್ತಗಳು ಹಾಗೂ ದೇವಾಲಯದ ಸುತ್ತಮುತ್ತಲಿನ ಪ್ರದೇಶಗಳು ದೀಪಾಲಂಕಾರ, ಹೂವಿನ ಅಲಂಕಾರ, ತೋರಣಗಳು ಮತ್ತು ಬ್ಯಾನರ್ಗಳಿಂದ ಮನಮೋಹಕವಾಗಿ ಅಲಂಕರಿಸಲ್ಪಟ್ಟಿವೆ. ಗ್ರಾಮ ದೇವತೆ ಶ್ರೀ ದುರ್ಗಾದೇವಿಯ ಮೇಲಿನ ಅಪಾರ ಭಕ್ತಿಯನ್ನು ಪ್ರತಿಬಿಂಬಿಸುವಂತೆ ಗಂಗಾವತಿ ಸಂಪೂರ್ಣವಾಗಿ ಉತ್ಸವದ ಕಳೆ ಪಡೆದುಕೊಂಡಿದೆ. ಜಾತ್ರೆಗೆ ಗಂಗಾವತಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳಿಂದ ಸಾವಿರಾರು ಭಕ್ತರು ಆಗಮಿಸುವ ನಿರೀಕ್ಷೆಯಿದೆ. ದಿನಾಂಕ ಹದಿನೆಂಟರಂದು ಜಾತ್ರೆಯ ಮೊದಲ ದಿನ ಭವ್ಯ ಕುಂಭಮೇಳ ಮೆರವಣಿಗೆಯೊಂದಿಗೆ ಉತ್ಸವಕ್ಕೆ ಅಧಿಕೃತ ಚಾಲನೆ ದೊರೆಯಲಿದೆ. ತಲೆಯ ಮೇಲೆ ಪವಿತ್ರ ಕುಂಭಗಳನ್ನು ಹೊತ್ತ ಭಕ್ತರು ಸಾಂಪ್ರದಾಯಿಕ ವಾದ್ಯಗಳ ನಾದ, ಭಕ್ತಿ ಘೋಷಣೆಗಳೊಂದಿಗೆ ನಗರದ ಪ್ರಮುಖ ಬೀದಿಗಳಲ್ಲಿ ಶೋಭಾಯಾತ್ರೆ ನಡೆಸಲಿದ್ದಾರೆ. ಎರಡನೆಯ ದಿನದಂದು ದೇವಾಲಯದಲ್ಲಿ ಶ್ರೀ ದುರ್ಗಾದೇವಿ ಸಪ್ತಶತಿ ಪಾರಾಯಣ ಭಕ್ತಿಭಾವದಿಂದ ಜರುಗಲಿದೆ. ಪಂಡಿತ ಅರ್ಚಕರು ದೇವಿ ಮಹಾತ್ಮೆಯ ಪವಿತ್ರ ಶ್ಲೋಕಗಳ ಪಠಣದ ಮೂಲಕ ನಗರದ ಸುಖ, ಶಾಂತಿ ಮತ್ತು ಸಮೃದ್ಧಿಗಾಗಿ ದೇವಿಯ ಕೃಪೆಯನ್ನು ಕೋರಲಿದ್ದಾರೆ. ಮೂರನೆಯ ದಿನ ಅತ್ಯಂತ ಪವಿತ್ರವಾದ ನವಚಂಡಿ ಹೋಮವನ್ನು ವೈದಿಕ ವಿಧಿವಿಧಾನಗಳೊಂದಿಗೆ ನೆರವೇರಿಸಲಾಗುತ್ತದೆ. ಈ ಹೋಮದ ನಂತರ ಶ್ರೀ ದುರ್ಗಾದೇವಿಯ ಭವ್ಯ ಮೆರವಣಿಗೆ ನಡೆಯಲಿದ್ದು, ಅಲಂಕೃತ ದೇವಿ ಮೂರ್ತಿಯ ದರ್ಶನಕ್ಕೆ ಅಸಂಖ್ಯಾತ ಭಕ್ತರು ಸಾಕ್ಷಿಯಾಗಲಿದ್ದಾರೆ. ನಾಲ್ಕನೆಯ ದಿನ ಜಾತ್ರೆಯ ಅಂತಿಮ ದಿನವಾಗಿ ಶ್ರೀ ದುರ್ಗಾದೇವಿ ಜಾತ್ರೆ ಭಕ್ತಿಭಾವದೊಂದಿಗೆ ಜರುಗಲಿದೆ. ದೇವಾಲಯದ ಆವರಣದಲ್ಲಿ ಭಕ್ತರ ಮಹಾಪೂರ ಹರಿದು ಬಂದು ಹರಕೆ ತೀರಿಸುವುದು, ಪೂಜೆ ಸಲ್ಲಿಸುವುದು ಸೇರಿದಂತೆ ಪಾರಂಪರಿಕ ಆಚರಣೆಗಳು ವಿಜೃಂಭಣೆಯಿಂದ ನಡೆಯಲಿವೆ. ಜಾತ್ರೆಯ ವಿಶೇಷವಾಗಿ ಮೊದಲ ದಿನದಿಂದಲೇ ಭಕ್ತರಿಗಾಗಿ ಅನ್ನ ಸಂತರ್ಪಣೆಯ ವ್ಯವಸ್ಥೆಯನ್ನು ಮಾಡಲಾಗಿದ್ದು, ಎಲ್ಲರಿಗೂ ಪ್ರಸಾದ ರೂಪದಲ್ಲಿ ಭೋಜನ ವಿತರಿಸಲಾಗುತ್ತದೆ. ಶ್ರೀ ದುರ್ಗಾದೇವಿ ಜಾತ್ರೆ ಗಂಗಾವತಿಯ ಧಾರ್ಮಿಕ ಮಾತ್ರವಲ್ಲ, ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವೂ ಆಗಿದ್ದು, ಜನರಲ್ಲಿ ಏಕತೆ, ನಂಬಿಕೆ ಮತ್ತು ಸಂಸ್ಕೃತಿಯನ್ನು ಬೆಳೆಸುವ ಮಹತ್ವದ ಉತ್ಸವವಾಗಿದೆ. ಜಾತ್ರೆಯ ಸುಗಮ ನಿರ್ವಹಣೆಗೆ ಆಡಳಿತ ಮಂಡಳಿ ಹಾಗೂ ಆಯೋಜಕರು ಭದ್ರತೆ, ಸ್ವಚ್ಛತೆ ಮತ್ತು ಸೌಲಭ್ಯಗಳ ವ್ಯವಸ್ಥೆಯನ್ನು ಕೈಗೊಂಡಿದ್ದಾರೆ. ಭಕ್ತಿಭಾವದ ಹೊಳಪಿನಲ್ಲಿ ಮಿಂಚುತ್ತಿರುವ ಗಂಗಾವತಿ ನಗರದಲ್ಲಿ ಶ್ರೀ ದುರ್ಗಾದೇವಿ ಜಾತ್ರೆಯ ಸಿದ್ಧತೆಗಳು ಶಿಖರಕ್ಕೆ ತಲುಪಿವೆ. ಈ ಜಾತ್ರೆಯು ಸುಗಮವಾಗಿ ಜರುಗಲಿ ಮತ್ತು ದುರ್ಗಾದೇವಿಯ ಆಶೀರ್ವಾದ ಎಲ್ಲರ ಮೇಲೆ ಸದಾ ಇರಲಿ ಎಂಬುದೇ ನಮ್ಮ ವಿಎನ್ ನ್ಯೂಸ್ ವಾಹಿನಿಯ ಆಶಯವಾಗಿದೆ. ಧನ್ಯವಾದಗಳೊಂದಿಗೆ ವರದಿ Govindaraj Chilaveri, V N news, Gangavathi.